ಅಯ್ಯೋ ಗೊಣ್ಣೆ ಸುರುಕ್ ನನ್ನ ಮಗನೇ, ನಿನಗ್ ಸೀನಕ್ಕೆ ಇನ್ಯಾವ್ದು ಟೈಮ್ ಸಿಗ್ಲಿಲ್ವೇನೋ ಲೋಪರ್. ಮುರುಗಾಗೆ ತಪ್ಪಿಸ್ಕಂತು, ಮುರುಗಾಗೆ ತಪ್ಪಿಸ್ಕಂತು. ನನ್ನ ಮಗನೇ ಗೊಣ್ಣೆ ಸುರ್ಕ, ಸುಮ್ಕಿದ್ರೆ ಆಗ್ತಿರ್ಲಿಲ್ವೇನಲ್ಲ, ಯಾಕಲ್ಲ ಸೀನ್ದೆ? ಹಲೋ ಮಂಜ, ನಂಗೇನಲ್ಲ ಗೊತ್ತು ಸೀನ್ ಬರ್ತೈತೆ ಅಂತ ನಮಗೆ ಫಸ್ಟೇ ಗೊತ್ತಿರ್ತೈತೆ. ನಾನು ಕಾ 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 ಅಂತ ಮುಂದಕ್ಕೆ ಕಳಿಸ್ತಿದ್ದೆ, ಇದ್ಕಿದ್ದಂಗೆ ಬಂದ್ಬಿಡ್ತು ಪುಸುಕ್ನ, ನಾನು ಸೀನ್ ಬಿಟ್ಟೆ, ನಾನೇ ಮಾಡ್ಲಿ? ಇವನ್ ಕ್ಯಾ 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 ಅಂತ ಕಳಿಸ್ತಿದ್ದಲ್ಲ, ಹತ್ರಕ್ ಬಂದಿತ್ತಿ. ನನ್ ಚೂರು ಇನ್ನೊಂದು ರೋಟ್ ಇದ್ದಿದ್ರೆ ಕೈಗೆ ಸಿಕ್ಬಿಡ್ತಿತ್ತು. ಅಷ್ಟ್ರಾಗ ನನ್ನ ಮಗ ಆಸೆ ಅಂದ್ಬಿಟ್ಟ ಸೂಪರು. ತೋ ಸುಮ್ಕಿರೋ, ಈಗ್ಲೂ ಯಾತದ ಐತಿ, ಅಲ್ಲೇ ಇಲ್ಲೇ ಐತಲ್ಲ, ಒಂದ್ ಚೂರು ದೂರ್ಕೊ ಐತೆ ಅಷ್ಟೇನ. ಹಂಗೆ ತಿರ್ಗಾ ಅದೇ ಪ್ಲಾನ್ನೇ ತಿರ್ಗನ ಮಾಡೋಣ, ಹಿಡ್ಕೊಂಬೋದು. ಏ ನನ್ ಮಗನ ಗೊಣ್ಣೆ ಸುರ್ಕ, ಇಲ್ಲಿ ಮನಿಕೆ ನೋಡ್ ಬಾ, ಇಲ್ಲಿ ಕಾಲ್ಗೆ ಮಕ್ಕೆ ಹೊಟ್ಟಿಗೆಲ್ಲನ ಕಲ್ಲು ಒಕ್ಕೊಂಡಿರ್ತೇವೆ, ನೀನೇನೋ ಆರಾಮಾಗಿ ಕುಕೊಂಡಿದ್ದ. ನಂಗ್ ಕಷ್ಟ ನೀ ನಂಗ್ ಗೊತ್ತಲ್ಲಿ. ಓ ಅಪ್ಪಣಿ, ನಂಗೂ ಕಾಲ್ಗಿಲ್ಲಿ ಒಕ್ಕಂತ ಕಲ್ಲುಗಳು. ಓ ನಾನೇನು ಆರಾಮಾಗಿ ಇಲ್ಲಿ ಸೋಫಾ ಚೇರ್ ಹಾಕೊಟ್ಟವ್ರೆ ನನಗೆ ಕುಕಮಕ್ಕೆ. ಹಾ ಇವನ್ ಸರಿಯಾಗಿ ಹೇಳ್ತಾನ ಅಣ್ಣಯ್ಯ. ಆತು ಕಣಲ್ಲ, ಬಾರಲ್ಲ ಈ ಸತಿ ನೀನ್ ಮನಿಕೆ ಈ ಕಡೆ ಬಂದು ನಾನಲ್ಲಿ ಹೋಗಿ ನಿಂತ್ಕೊಂಡು ಓಡಿಸ್ತೀನಿ ಹೆಂಗ? ಏನು ಬೇಡ ಬಿಡಪ್ಪ. ಫಸ್ಟ್ ಹೆಂಗ್ ಮಾಡ್ತಿದ್ವು ಹಂಗೆ ಮಾಡೋಣ. ನೀಟಾಗಿ ಈ ಸತಿ ಕೈಗೆ ಹೋಗಂಗೆನ ಓಡಿಸ್ತೀನಿ. ಸುಮ್ನ ಈ ಕಡೆಗ್ ಬಂದ್ ಮನೆಗೆ ಈ ಕಡೆ ಆ ಕಡೆಗೆ ಕೋಳಿ ಹೋಯ್ತಲ್ಲ, ಆ ಕಡೆಗೆ ನಾನು ಅಷ್ಟೊಂದು ಕಲ್ಲು ಮಣ್ಣು ಕಾಮಲ್ಲ, ಬರೀ ರೋಡ್ ಐತಲ್ಲ, ಮೆತ್ಕಿರ್ತೈತೆ ಮನೆಗೆ ಅಲ್ಲೇನ. ಲೋ ಪಾಸ, ಅದೇನ್ ಕೈ ಎರಡು ಆಗ್ಲೋಕ್ ಮಾಡ್ಕೊಂಡು ಏನ್ ಯೋಗ ಮಾಡ್ತಿದ್ದೆ, ಮಾಸ್ಪೀಟಿ ಮಾಡ್ತಿದ್ದೆ ಏನ? ಕೈ ಎರಡನ್ನು ಕೆಳಕಿಲ್ಸಲು ನೀನ್ ನೋಡ್ರಿ ಇಲ್ಲಿಂದ ನಂಗೆ ಭಯವಾಕೈತೆ. ಇನ್ ಕೋಳಿ ಬತ್ತೈತೆ ಆತತನ ಆ ಕಡೆ ತಿರ್ಗಿ ಕೂಕೊಳ್ಳ ಅವ್ನ್ ಯಾವನು. ಈ ಲೋಕದ ಹಣ್ಣಾಗೆ ಹೀಗೆ ಹಿಡ್ಕೊಂಡು ಹೇಗೆ ಹಿಗ್ ಬಿಡ್ಬೇಕು, ಒಂದಿಗೆ ಹೆಂಗೆ ಕುತ್ಕೊಂಡ್ರು ಇವ್ರಿಗೆ ಚಾಗೆ ಏನಾದ್ರೂ ಒಂದು ಹೇಳ್ಬಿಡ್ತೈತೆ. ಲೋಕಿ ಕಳ್ಸ ಕಳ್ಸ, quack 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 quack, ಹೋಗು ಹೋಗು ಮುಂದಕ್ಕೆ, ಕ್ವಾಕ್ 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 quack quack. ಬಿಟ್ಟ ಕಣೋ, ಒಂದ್ ಬಾಂಬ್ ಹಾಕ್ತ ಕಣೋ. ಚೂ ಗೊಬ್ಬು ವಾಸನೆ. ಲೇ ಪಾಸ, ಇದ್ ಕಡೆ ತಿರಿಕೊಂಡು ನನ್ ಮಕೊತ್ತಕ್ಕೆ ಟೀಕಾ ಮಾಡ್ಕೊಂಡ್ ಬಿಟ್ಟ ಕಣೋ. ಯಪ್ಪ ಗೊಬ್ಬು ವಾಸನೆ ಊಸ್ ಬಿಟ್ಟ ಕಣೋ ಲೋಕಿ. ಏ ಬೇಡ ನನ್ ಮಗನೇ ಪಾಸ, ಅದ್ ಯಾತು ತಿನ್ ಬಂದಿದ್ದವ. ಥೂ ಗೊಬ್ಬು ನನ್ ಮಗನೇ, ಹೊಲ್ಸ್ ನನ್ ಮಗ ಕಣ ನೀನು.
ಅರೇ ಮಂಜಿಂದ ಅಣ್ಣ, ಸಾರಿ ಸಾರಿ, ಅದು ನಮ್ದು ಅಮ್ಮಿಗೆ ನಿನ್ನೆ ಕಬಾಬ್ಗೆ ಮಾಡಿತ್ತಿಲ್ಲ, ಅದ್ರದ್ದು ಇವತ್ತು ಬೆಳಗ್ಗೆ 4 ಪೀಸ್ಗೆ ತಿನ್ಕೊಂಡ್ ಬಂದ್ಬಿಟ್ಟೆ. ಅದು ಈ ಎಫೆಕ್ಟ್ ಎಫೆಕ್ಟ್ ಹೊಡೆದ್ಬಿಡ್ತು ಮಂಜಿಂದ ಅಣ್ಣ. ತೂ, ಗುಬ್ಬು ನನ್ನ ಮಗ ಇವನು. ಇವನ್ ಯಾಂತ ತಂದೆ ಹಚ್ಚಲ್ಲ ಲೋಕ. ಏ, ಈ ಕಡೆಗ್ ನೋಡಲು, ಅವ್ನು ನೋಡ್ಕೊಂಡೆ ಕುಕಂತ. ಅಯ್ಯ ನಿಮ್ಮ ಅಜ್ಜಿ, ಏನ್ ಇಬ್ರು ಆಟ ಮಾಡ್ಕೊಂಡಿದ್ದೀರ? ಹಾ, ಒಂದ್ಸತಿ ನನ್ನ ಮಗ ನೀನು ಆಕ್ಷಿ ಅಂತ ಸೀನ್ ಬಿಟ್ಟು ಓಡಿಸ್ತೀಯ ಕೋಳಿನ. ಈ ಸತಿ ಈ ನನ್ನ ಮಗ ಇಲ್ಲಿ ನನ್ನ ಮಗ್ಳಿಗೆ ತಿಕ್ಕ ನನ್ ಕಡಿಕೆ ಮಾಡ್ಕೊಂಡು ಗುರಿ ಇಕ್ಕಿ ಇಕ್ಕಿ ಬಾಂಬ್ ಹಾಕ್ತಾವನೆ, ಗುಬ್ಬು ಬಾಂಬ್ಗಳನ್ನ. ಹಾ, ನಿಮ್ಮಿಬ್ರು ತಾವ್ ಸಿಕ್ಕಿ ನನಗ್ ಸಾಯೋದ್ ಬಂದೈತಿ. <laughs> ಅಷ್ಟೇ ಅಷ್ಟೇ ಮಂಜಿದ್ದು ಅಣ್ಣ. ಅರೇ ಮತ್ತೆ ಬಡಲ್ಲ, ನಮ್ದಿಗೆ ಫುಲ್ ಹಂಗೆ ಸ್ಟಾಪ್ಗೆ ಮಾಡ್ಬಿಡ್ತೈತೆ ಬಂದ್ರೆ. ಆ ಕಡೆ ಮನೆ ಕಟ್ತಾ ಇದಾರಲ್ಲೋ ಪಾಸ, ಅವ್ರ ತಗೊಂಡ್ರೆ ಓಟ ಸಿಮೆಂಟ್ ಇಸ್ಕೊಂಡು ಪ್ಲಾಸ್ಟಿಕ್ ಮಾಡಿಸ್ಕೊಂಡ್ ಬಂದ್ಬಿಡು. ನಾವ್ ಕೋಳಿ ಹಿಡಿಯತಕ ನೀನು ಏನು ಸೌಂಡ್ ಬರ್ಬಾರ್ದು ಯಾವ ಕಡೆಗಿಂದ. ನೀನೇ ನಿನ್ನ ಮಕ ನೋಡ್ಕೊಂಡ್ ಕುಂತಿದ್ದ, ಕಳ್ಸಲೋ ಲೋಕಿ. ಇವನು ಇನ್ನ ಲೇಟ್ ಮಾಡ್ರಿ, ಪಾಸ ಏನೋ ಇನ್ನೊಂದ್ ಬಾಂಬ್ ಹಾಕ್ತಾ ಅಂದ್ರೆ ನಾನು ಇಲ್ಲೇ ಹಂಗೆ ತಾಳ್ಸೋದ್ ಬಿದ್ದೋಗ್ತೀನಿ ಅಷ್ಟೇನ ಇವನು ವಾಸನೆಗೆ. ಜಾಲ್ತ್ ಕಳ್ಸು. ಎಲೆ ಊಕನ್ ತಗೊಳಲ್ಲ ಮಂಜ, ಈ ಸತಿ ಪಕ್ಕ ಪಕ್ಕ ಕಳಿಸ್ತೀನಿ. ಪಕ್ಕನೇ ಕಳಿಸ್ತೀಯೋ ಇಲ್ಲ ಆವಾಗ್ಲೇ ಸೀನ್ದಂಗೆ ಸೀತು ಪಕ್ಕಕ್ಕೆ ಕಳಿಸ್ತು. ಜಾಲ್ ಜಾಲ್ ಕಳ್ಸಲೋ ಲೋಕಿ. ಬಂತು ಬಂತು ಬಂತು, ರೆಡಿ ಇರೋ ಮಂಜ, ನಾನು ಇದೀನಿ, ನೀನ್ ಕಳ್ಸ. ಬಂತು ಬಂತು ಬಂತು, ಈಗ ಈಗ ಹಿಡಿತೀನಿ ನೋಡು ಸಿಂಹ ಫಸ್ಟ್ ನನ್ನ ಲಯನ್. ನಾನಾರು? ಕಶ್ಯಪ ಬ್ರಹ್ಮನ ಮಗ, ದಿತಿಗರ್ಭ ಸಂಜಾತ. ಆಮೇಕಿಂದ ಯಾತದೈತಲ್ಲ, ವಿಧಾತನಿಂದಲೇ ವಿಧಿ ಬರಹವನ್ನು ಬದಲಾಯಿಸಿ ಮರಣವನ್ನೇ ಮೆಟ್ಟಿ ನಿಂತ ಮಹಾವೀರ. ಕೋಳಿಯನ್ನು ಎರಡೆರಡು ಸತಿ ಟ್ರೈ ಮಾಡಿ ಗುಬ್ರಾಕಿಕೊಂಡ ಮಂಜುನಾಥ. ಏ, ನಾವು ಕೋಳಿ ಹಿಡಿದ್ವಿ, ನಾವು ಕೋಳಿ ಹಿಡಿದ್ವಿ. ಏ, ನಮ್ದು ಮಂಜಿನ ಅಣ್ಣ, ಏ ಕೋಳಿದು ಹಿಡ್ಕೊಂಡ್ಬಿಟ್ಟು, ಕೋಳಿದು ಹಿಡ್ಕೊಂಡ್ಬಿಟ್ಟು. ಲೋ ಪಾಶ, ಅದು ಕೋಳಿದ್ದು ಹಿಡ್ಕೊಂಡಿಲ್ಲ ಕಣೋ, ಕೋಳಿನ ಹಿಡ್ಕೊಂಡಿದ್ದು. ಅರೇ ಕ್ಯಾ ಮಂಜಿನ ಅಣ್ಣ, ಯಾವ್ದೋ ಒಂದು ಹಿಡ್ಕೊಂಡ್ಬಿಟ್ಟು ನಿಮ್ದು. ಯಪ್ಪ, ಇವಂತ ಮಾತಾಡ್ರೆ ನನಗ್ ತಿಕ್ಲತ್ತೈತಿ. ಯಾವ್ದೋ ಒಂದು ಹಿಡ್ಕಂತ ಬಿಡ ಪಾಶ.
ಹಾ ಮಂಜಿಂದ ಹಣ್ಣ, ನಮ್ದು ಫಸ್ಟ್ಗೆ ಒಂದು ಕ್ವಶನ್ಗೆ ಕೇಳ್ಬಿಟ್ಟಿತ್ತು, ಇಲ್ಲ ಪ್ರಶ್ನೆಗೆ ಕೇಳಿತ್ತು, ನಿಮಗೆ ಆಮೇಲೆ ಉತ್ತರಗೆ ಕೊಡ್ತೀನಿ ಅಂತ ಹೇಳ್ಬಿಟ್ಟಿದ್ದು. ಈಗ ಹೇಳಿ ಉತ್ತರ. ಯಾತ್ರ ಪ್ರಶ್ನೆನಲ್ಲ ಪಾಸ? ಅರೆ ಕೋಳಿದು ಹಿಡ್ಕೊಂಡ್ಬಿಟ್ಟಿ ಸಾಂಬಾರ್ಗೆ ಮಾಡಿಸ್ತೀರಾ ಇಲ್ಲ ರೋಸ್ಟ್ಗೆ ಮಾಡಿಸ್ತೀರಾ ಮಂಜಿತ ಹಣ್ಣ? ಅದೇ ಲೋ ಪಾಸ, ಕೋಳಿನ ರೋಸ್ಟ್ ಮಾಡಿದ್ರೆ ವೇಸ್ಟು, ಸಾರು ಮಾಡಿದ್ರೆ ಟೇಸ್ಟು. ಅದಕ್ಕೆ ತಕೊಂಡೋಗಿ ಕುಯ್ದು ಸಾರೇ ಮಾಡ್ಸೋದ್ ನಾವು. ನಡಿಯ ನಡಿಯ ಮಂಜ, ಜಲ್ದೋಗ ನಡಿಯಲ್ಲ, ಲೇಟ್ ಆಗ್ತೈತೆ. ಈಗ್ಲೇ ನಾಳೆ ಮಧ್ಯಾಹ್ನ ಆತು ನಾವು ಕೋಳಿ ಹಿಡಿಯಕ್ಕೆ ಶುರು ಹಚ್ಕೊಂಡು. ಜಲ್ದ್ ಹೋಗಿ ಸಾರು ಕಬಾಬು ಫ್ರೈ ಎಲ್ಲ ಮಾಡ್ತಾನೆ, ನಡಿ ನಡಿ. ಹಾ ನಡೀರ ನಡೀರ, ಮನೆ ತಕೋಗ ನಡೀರ ಜಲ್ದು. ಅಜ್ಜಿ ಕಾಯ್ತಿರ್ತೈತೆ ನಮ್ ಪುಟ್ರಂಗಜ್ಜಿ. ಆಗ ಆಗ ಇವ ಅಣ್ಣಯ್ಯ ರಮೇಶ್ ಅಣ್ಣ ಅಲ್ವೇ? ಇಲ್ಲಿ ಇಲ್ಲಿ ನಿಲ್ಸಲ್ಲ, ಎತ್ತಿಂಗಡೆ ಹೋಗ್ಕೈತೆ, ನಾವು ಹೊತ್ಕೊಂಡು ಹೋಗನ್ ಮಂತಕನ. ಅಣ್ಣಯ್ಯೋ ರಮೇಶ್ ಅಣ್ಣಯ್ಯ, ಏ ತನಕ ನಾವು ಬರ್ತೀವಿ.
ಓ ಮಂಜ್ನ, ಹಾ ಬಾರಪ್ಪ ಬಾರಪ್ಪ, ಹತ್ತು ಜಲ್ದು.
ಹಾ ನಡೀರ ನಡೀರ, ಕುಕ್ಕ ನಡೀರ ಜಲ್ದು. ಹಾ ಎಲ್ಲ ಬಿಗಿಯಾಗಿ ಹಿಡ್ಕೊಂಡ್ ಕುಕ್ಕಳ್ರು. ರಮೇಶಣ್ಣ ರಮೇಶಣ್ಣ ನಡಿ ನಡಿ, ಎಲ್ಲ ಕುಕ್ಕೊಂಡಿದ್ವಿ ಬಿಗ್ಗಿಗೆ.
ಹಾ ದಿಮ್ನಾಗ ಇಟ್ಕೊಂಡ್ ಕುತ್ಕೊಬೇಕು, ಮುಂದೆ ದಾರಿ ಸರಿ ಇಲ್ಲ. ಈ ಮಳೆ ಬಂದು ಎಲ್ಲ ಗುದ್ರ ಬಿದ್ದು ಐತಿ, ಎಲ್ಲಿ ಚಕ್ರ ಒಳಗೆ ಇಳಿತೈತೋ ಗೊತ್ತಾಗಲ್ಲ, ನೀರ್ ನಿಂತಿರ್ತಾವ ನೋಡು. ಅದಕ್ಕೆ ನಾ ಬಿಗ್ಗಿಯಾಗಿ ಇಟ್ಕೊಂಡ್ ಕುಕ್ಕಳ್ರಿ, ಆಮೇಲೆ ಟಕ್ಕಿ ಕಂಡಿರ ಕಾಯ.
ಏ ನೋಡ್ರ ರಮೇಶಣ್ಣ, ಓ ಏನ್ ವಾಸ್ತ ಕುಕ್ಕಂತಿದೀವಿ ಎತ್ತಿನ ಗಾಡಿಗೆ? ನೋಡಿ ನೋಡಿ, ಮುಂದ್ ನೋಡ್ಕೊಂಡು. ಓ ನಮ್ಗೆ ಹೇಳ್ತೈತಿ, ನಾವೆಲ್ಲ ಬಿಗ್ಗಿಯಾಗಿ ಕುಂತಿದೀವಿ ನಡಿ. ಅಯ್ಯ ಮಂಜಿನ ಹಣ್ಣ ನಮ್ದು ನಿಂತ್ಕೊಂಡ್ಬಿಟ್ಟೈತೆ. ಅರೇ ಹೊಲ ಗದ್ದೆಗೆ ಎಲ್ಲ ಚಾಗೆ ಕಂತೈತೆ ಗೊತ್ತು, ಸಖತ್ತಾಗಿ ಕಂಡ್ಬಿಟ್ಟೈತೆ ನಮ್ಗೆ. ಲೋ TTP ಪಾಸ, ಸುಮ್ಮ ಕುಕ್ಕರ್ಸಿ ಮತ್ ಕಲ್ತ್ಕೊಳ್ಳ. ರಮೇಶನ್ ಪಾಸ್ತೆ ಹೇಳೈತೆ, ಊದ್ಗಿದ್ರು ಅದ್ರ ಅಣ್ಣ ಹೊತ್ತಿಸ್ಕೊಂಬಲ್ಲ ಹೇಳು. ನಾವಿಲ್ಲಿ ಹಿಡ್ಕೊಂಡ್ ಕುಂತಿದೀವಿ, ಇವ್ನ ಅಳ್ಳಾಡಿಸ್ಕೊಂಡ್ ನಿಂತ್ಕೊಂಡವ್ನಿ. ಯಾವ್ದನ ಒಂಚೂರು ಗುದ್ರಕ್ಕೆ ಇಳ್ದು ಹೊತ್ತಿರೆ ಅಣ್ಣ ನೆಲ್ದಾಗಿರ್ತಾನೆ. ಅರೇ ಮಂಜಿಂದ ಅಣ್ಣ ನಮ್ದು ಫುಲ್ ಫುಲ್ ಬಿಗ್ಗಿಯಾಗಿ ನಿಂತ್ಕೊಂಡ್ಬಿಟ್ಟೈತೆ. ಅರೇ ನಮ್ದಿಗೆ ಕ್ಯಾ ಆಗಲ್ಲ ಮಂಜಿಂದ ಅಣ್ಣ, ನಿಮ್ದು ಡೋಂಟ್ ವರಿಗೆ ಮಾಡ್ಕೊಂಬೇಡಿ, don't worry baby. ಮಂಜಿಂದ ಅಣ್ಣ, ನಾನು ಇಲ್ಲಿ ಬಿಗ್ಗಿಯಾಗಿ ನಿಂತ್ಕೊಂಡ್ಬಿಟ್ಟೈತೆ ಅಣ್ಣ. ಅಪ್ಪ ದೇವ್ರೆ, ಈ ನನ್ ಮಗ ಎಲ್ಲೋ ಕಾಯ್ ತಕೊಂಬಂಗೆ ಸೀದಾ ಮಂತಕ್ ಹೋದ್ರ ಸಾಕಪ್ಪ. ಹೇಳಿದ್ ಮಾತ್ ಕೇಳ್ತಾನೆ ಅವ್ನ್ ಪಾಸ ಬೇಡಲ್ಲು. ಅರೇ ನಮ್ದು ದೇಕ ಒಂದಿನ ಅಣ್ಣ, ಎರಡು ಕೈಗೆ ಮೇಲ್ಗಡೆಗೆ ಹೆದ್ಬಿಟ್ಟಿ ಫುಲ್ ಆರಾಮಾಗಿ ನಿಂತ್ಕೊಂಡ್ಬಿಟ್ಟೈತೆ. ಲೋ ಪಾಶ, ಇಲ್ಲೆಲ್ಲ ಸಣ್ಣ ಸಣ್ಣ ಗುದ್ರುಗಳು ಸುಮ್ಮನೆ ಹಿಡ್ಕೊಂಡ್ ಕೂಕೊಳ್ಳಲ್ಲ. ಆ ಚುಪ್ಪ ಮಂಜುನ ಅಣ್ಣ, ನಿಮ್ದಿಗೆ ಮಾತಾಡಿ ಹಾಕ್ಬೇಡಿ. ನಮ್ದಿಗೆ ಆರಾಮಾಗಿ ನಿಂತ್ಕೊಂಡಿರೋದು ನಿಮ್ಗೆ ಇಷ್ಟಾಗೆ ಆಗ್ತಾ ಇಲ್ಲ, ಅದಕ್ಕೆ ಹಿಂಗೆಲ್ಲ ನಮ್ದಿಗೆ ಬೈತೈತೆ. ಅಯ್ಯೋ ನೀನು ಮಾತ್ ಬೆಂಕಿ ಇಕ್ಕ. ಆತ್ ಹೇಳು, ಒಂಚೂರು ಏನನ್ನ ಅಳ್ಳಾಡಿ ಗದ್ದೆ ಒಳಗ್ ಜುಂಪ್ ಹೊಡೆದ್ರೆ ಗೊತ್ತಾಕೈತ್ ನಿಂಗೇನ.
ಆಗ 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 ಲೇ ಲೇ, ಪಾಗ ಅಲ್ಲಾಡ್ತೈತೆ, ಹುಷಾರು. ಯಾ ಅಲ್ಲ, ನಮ್ದಾಗೆ ಬಿದ್ಬಿಟ್ಟು. ಹೇಳ್ದಾರ್ ಮಾತ್ ಕೇಳ ಬೇಡವು ಅಂತಾನೆ ದಡ್ಡರ್ ಹೇಳಿವ್ರಿ, ಇದಕ್ಕೆ ಇರ್ಬೇಕು.